ಹ್ಞೂ, ಆಯ್ತು, ನಾನು ನೀನು ಅದು ಬೆಳ್ಸಕ್ಕೆ ನೀನು ದಮ್ಮ ಇಲ್ವಲ್ಲ, ಹೋಗಾಯ್ತು.
ಏ.
ಸ್ವಲ್ಪ ಕೊಡ್ಲಾ?
ಹಾಂ, ಸುತ್ಕೊಳ್ಳಿ.
ನನಗೆ ಕೊಟ್ಬಿಟ್ಟು ಹೋಗಿರೋದು.
ಕೊಡು ಅಂತ ಕೊಟ್ಟಿರೋದು.
ಹ್ಞೂ, ಇದ್ದೆ ಹೋಗು.
ತಿನ್ ತಿನ್ ತಿಕ್ಕ ಬೆಳ್ಸ್ಕೊಂತ ಕೊಟ್ಟಿರೋದು.
ಹ್ಞೂ, ಆಯ್ತು, ನಾನು ನೀನು ಅದು ಬೆಳ್ಸಕ್ಕೆ ನೀನು ದಮ್ಮ ಇಲ್ವಲ್ಲ, ಹೋಗಾಯ್ತು.
ಏ.
ಏನಿಲ್ಲ.
ಇಲ್ಲಿ ನೋಡಿಲ್ಲಿ.
ಆಯ್ತು.
ನಿನ್ನಂಗೆ.
ಅಯ್ಯ, ಹೋಗು. ಕೊಟ್ಟಿರೋದು 50 50 50 ಕೊಡು ಅಂತ ನಾನು ಕೊಡಲ್ಲ ಕಣೆ, ಏನ ಮಾಡ್ತೀಯ ಈಗ?
ದಡಿಯ.
ನೋಡಿ ಗಾಯ್ಸ್, ನಿಮ್ಮ ಮನೇಲೂ ಇದೇ ಥರ ಜಗಳ ಆಡ್ತಾರ ಮಕ್ಕಳು?
ಏ, ಮುಚ್ಕೋ ಹೋಗು.
ನೀನೇ ಹೋಗು.
ಏಯ್.
ನೀನೇ ಒಂದ್ ಹೇಳಕ್ಕೆ.
ಏ, ನೀನ್ ಯಾವನ್ ಮುಂದೆ ನನ್ಗೆ ಹೇಳಕ್ಕೆ ಕೊಡು ಅಂತ?
ಹಾ, ಅವ ಹೇಳಿದ್.
ಏ, ನೀನ್ ನಾಳೆ ಇಸ್ಕೋಬೇಕಾಯ್ತು ಕಣ 50 ರೂಪಾಯಿನಲ್ಲೇ, ನನಗೆ ಕೊಟ್ಬಿಡು ಅಂತ.
ಅವ್ವ ಹೇಳಿದೆ.
ಹ್ಞೂ, ಅವ್ವ ಹೇಳಿದ್ದು ಏನು?
ಚೇಂಜ್ ಇಲ್ಲ.
ನಾ ಕೊಡಲ್ಲ ಈಗ, ನನಗೆ ಚೇಂಜ್ ಕೊಡು, 50 ಕೊಡು. ಆಯ್ತು, ನನ್ನಂಗೆ ನಿನ್ಗಿರಪ್ಪ ಯೋಗ್ಯತೆ ಇಲ್ವಲ್ಲ ನಿನ್ಗೆ ಇರಕ್ಕೆ.
ಆನೆ ಕೊಂಡವ.
ಯಪ್ಪ ಯಪ್ಪ ದೇವ್ರೇ.
ನೀನು
ನೋಡಿ ಗಾಯ್ಸ್, ನಿಮ್ಮ ಮನೆಗಳಲ್ಲಿ ಈ ಥರ ಇರ್ತಾರಾ?
ಬಲ ನೀನು.
ನಾನೇ.
ಹಾಂ.
ನೀನು ಕುಕ್ಕ ನೀನು ಹೋಗು.
ಆಮೇಲೆ ಆಯ್ತಾ, ಮುಗೀತಾ? ಹಾಂ, ಮುಗಿತೇನ್ರ ಇಬ್ರದು? ನೋಡಿ ಗಾಯ್ಸ್, ನಿಮ್ಮ ಮನೆಗಳಲ್ಲೂ ಇದೇ ಥರ ಅಂತ ಅನ್ಕೋತೀನಿ. ಒಂದು ದಿನ ಸಂಡೇ, ಒಂದು ದಿನ ರಜದಲ್ಲಿ ಇಬ್ರು ಕೂಡ ಇರಿಸ್ಕೊಳಕ್ಕಾಗಲ್ಲ. ಬೆಳಿಗ್ಗೆ ಅಂತ ಹಿಂಗೆ ಕಿತ್ತಾಡ್ತಾ ಇದ್ದಾರೆ. ಅಮ್ಮ ಬಂದಿದ್ರು, ಅವನಿಗೆ 100 ರೂಪಾಯಿ ಕೊಟ್ಬಿಟ್ಟು ಹೋಗಿದ್ದಾರೆ, ಇಬ್ಬರು 50 ರೂಪಾಯಿ ತಗೊಳ್ಳಿ ಅಂತ. ಆದರೆ ಇವರು ಅದಕ್ಕೆ ಒಂದು ದೊಡ್ಡ ಜಗಳ ಮಾಡ್ತಾವ್ರೆ. ಇವನು ದೊಡ್ಡವನು ಭಾರ್ಗವ ಅಪ್ಪು ಅನ್ನೋನು ಕೊಡ್ತಾ ಇಲ್ಲ ಅಮಿತ್ಗೆ. ಅವನು ನೀನು ಯಾಕೆ ಕೊಡಲ್ಲ, ನನಗೂ ಕೊಟ್ಬಿಟ್ಟು ಹೋಗ್ಲಿಲ್ವಾ ಅವ್ವ, 50 ರೂಪಾಯಿ ಕೊಡು ಅಂತ. ಇದೇ ಥರ ಅಷ್ಟೊತ್ತಿಂದ ಕಚ್ಚಾಡ್ತಾ ಇದ್ದಾರೆ. ಅವ್ರು ಹೆಂಗಾದ್ರೂ ಕಚ್ಚಾಡ್ಕೊಳ್ಳಿ, ಆಮೇಲೆ ಅವ್ರು ಚೆನ್ನಾಯ್ತಾರೆ. ಈಗ welcome back, ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಿದ್ದೀನಿ. ಹಾಯ್, ಹಲೋ, ನಮಸ್ತೆ family, welcome back to my YouTube channel Asha Naveen vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ತುಳಸಿ ಹಬ್ಬ, ಎಲ್ಲ ಕೆಲಸ ಕೂಡ ಮುಗಿಸಿದ್ದೀನಿ. ಬೆಳಗ್ಗೆ ಮಾರ್ನಿಂಗೇ ಬೇಗ ಎದ್ದು, ಇವತ್ತು ನಮಗೆ ಮನೆ ದೇವ್ರ ವಾರ ಇರೋದ್ರಿಂದನೂ ಕೂಡ ಬೇಗ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ದೇವ್ರ ಪೂಜೆನೂ ಕೂಡ ಮಾಡಿದ್ದೀನಿ. ಸಂಜೆ ತುಳಸಿ ಪೂಜೆನ ಮಾಡ್ಕೋಬೇಕು ಅಷ್ಟೇ. ಈ ಥರ ದೇವ್ರ ಮನೆನ ಎಲ್ಲ ಕೂಡ ನೀಟಾಗಿ ರೆಡಿ ಮಾಡಿ ಪೂಜೆ ಮಾಡಿದ್ದೀನಿ.
ಕೊಡು.
ಕಚ್ಚಾಡ್ತಾರೆ ಗೈಸ್. ಇವತ್ತಿನ ವಿಡಿಯೋಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ, ಸುಸ್ವಾಗತ. ತುಳಸಿ ಹಬ್ಬದ ಶುಭಾಶಯಗಳು ನಿಮಗೆ. ತುಳಸಿ ಅಂತ ಹೇಳಿದ್ರೆ ವಿಷ್ಣು ದೇವ ಮತ್ತು ಲಕ್ಷ್ಮೀ ದೇವಿ ಇಬ್ಬರು ಕೂಡ ನೆಲೆಸಿರ್ತಾರೆ ಅಂತ ಅನ್ನೋಂಥದ್ದು. ಎಲ್ಲ ಕೂಡ ಒಳ್ಳೇದಾಗಲಿ, ಆ ಭಗವಂತ ಒಳ್ಳೇದು ಮಾಡಲಿ. ಸಂಜೆ ಇರೋದು ಪೂಜೆ ಸಂಜೆ ಮಾಡ್ತೀನಿ. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತೆಲ್ಲ ಏನಾಗುತ್ತೆ, ಹೇಗೆಲ್ಲ ಇರ್ತೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಮಿಸ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಒಂದು ಸೆಕೆಂಡ್ welcome back ಅಂತ ಹೇಳ್ತಾ, ಬೆಳಗ್ಗೆ ತಿಂಡಿ ಏನು ಕೂಡ ಮಾಡಿರಲಿಲ್ಲ, ಹೋಟ್ಲಲ್ಲೇ ತರಿಸ್ಕೊಂಡು ತಿಂದ್ಕೊಂಡಿದ್ವಿ. ಯಾಕೆಂದರೆ ಬೆಳಗ್ಗೆನೇ ನನ್ನ ಕೆಲಸ ಎಲ್ಲ ಪೂರ್ತಿ ಎಲ್ಲ ಡೀಪ್ ಕ್ಲೀನ್ ಮಾಡಬೇಕಾಗಿತ್ತು, ಬೆಡ್ಶೀಟು ಮ್ಯಾಟು ಪ್ರತಿಯೊಂದು ಕೆಲಸನೂ ಕೂಡ ಮಾಡಬೇಕಾಗಿತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ದೇವ್ರ ಮನೆಗೆ 3 ಗಂಟೆ ಟೈಮ್ ಬೇಕೇ ಬೇಕು. ನೋಡಿ, ಗೊತ್ತಾಗುತ್ತಲ್ವ, ನನ್ನ ಕೈಯೆಲ್ಲ ಫುಲ್ ಅರ್ಶಿನ ಕುಂಕುಮ ಎಲ್ಲ ಆಗೋಗಿದೆ. ಸ್ವಲ್ಪ ನೀಟಾಗಿ ತೊಳೆದಿದ್ದೀನಿ, ಎಲ್ಲ ಕೂಡ ಕ್ಲೀನ್ ಮಾಡ್ಕೋಬೇಕಾಗಿತ್ತಲ್ವ. ಹಾಗಾಗಿ ತಿಂಡಿಯನ್ನು ಕೂಡ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಗಿತ್ತು. 9:45 10 ಗಂಟೆ ಹತ್ತತ್ರ ಆಗೋಗಿತ್ತು. ಹಾಗಾಗಿ ನನ್ನ ಹಸ್ಬೆಂಡ್ ಹೋಟ್ಲಲ್ಲೇ ತೊಗೊಬರ್ತೀನಿ, ತಿಂದ್ಕೊಳ್ಳೋಣ, ಇನ್ನು ನೀನು ಅಡುಗೆ ಮಾಡೋಷ್ಟ್ರೊಳಗೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏನು ಕೂಡ ಮಾಡಿರಲಿಲ್ಲ. ಇನ್ನು ಸಂಜೆ ಹೇಗಿದ್ರು ಮಾಡ್ಕೋಬೇಕಲ್ಲ. ಇಲ್ಲ ಸಾರಿ, ಸಂಜೆ ಒಂದು ಮದುವೆ ಇದೆ, ಮದುವೆಗೆ ಹೋಗಬೇಕು, ಪೂಜೆ ಎಲ್ಲ ಮುಗಿಸಿ ಮದುವೆಗೆ ಹೋಗಬೇಕು. ನಿನ್ನೆನೇ ಸಾಂಬಾರು ಮಾಡಿದ್ದೆ, ಸಾಂಬಾರಿದೆ. ನಾನು ನವೀನ್ ಕೂಡ ಇಬ್ಬರು ಹೋಗ್ತೀವಿ. ಮಕ್ಕಳು ಬರ್ತಾರೆ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವರು ಬಂದರೆ ಬರಲಿ, ಬರದೇ ಇರಲಿ. ಹೇಳ್ತಾ ಇದ್ದೀನಿ ಬನ್ನಿ ಅಂತ, ಆದರೆ ಅವರು ಚಿಕ್ಕವನು ಬರ್ತಾನೆ, ದೊಡ್ಡವನು ಅಷ್ಟಾಗಿ ಬರಲ್ಲ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಯಿತಾ, ಕಚ್ಚಾಟ ಮುಗೀತಾ? ನೋಡಿ, ಹೊಡಿತೀನಿ. ನನ್ನ ಮಗ ಚಿಕ್ಕೋನು ಇನ್ನೂ ಎಳೆ ಪಾಪು ಥರ ಆಡ್ತಾನೆ ಗೈಸ್. ಏನು ನೀನು ಆಡೋದಕ್ಕೆ ನಾನು ಹೇಳೋದು, ಚಿಕ್ಕದು ಇನ್ನೂ ಎಳೆ ಪಾಪು ಥರ ಆಡ್ತಾನೆ ಅಮಿತ್ ಅನ್ನೋನು. ಅಮಿತ್ ಗೌಡ ಅವರೇ, ಇನ್ನು ನೀನು ಎಳೆ ಪಾಪು ಥರನೇ ಆಡೋದು. ನೋಡಿ ಗಾಯ್ಸ್ ಹೆಂಗೆ ಮಾತಾಡ್ತಾವನೆ ನೋಡಿ. ಇವಾಗ ಇಬ್ಬರು ಕೂಡ 50 ರೂಪಾಯಿ ಶೇರ್ ಮಾಡಿಕೊಂಡ್ರು, 100 ರೂಪಾಯಿಲಿ ಇಬ್ಬರು ಕೂಡ ಡಿವೈಡ್ ಮಾಡಿಕೊಂಡ್ರು. ಈಗ ಸುಮ್ಮನಾಗವ್ರೆ. ಈಗ ನಾನು ಇದಕ್ಕೆ ಏನು ಹೇಳ್ಬೇಕು ಅವರಿಗೆ? ಇಷ್ಟೋ ತನಕ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ ಅಂದಿದ್ದಕ್ಕೆ ಬಾಯಿಗೆ ಬಂದಂಗೆ ಹಂಗೆ ಹಿಂಗೆ ಅಂತ ಜಗಳ ಮಾಡಿ ಬೈಕೊಂಡು ಆಡ್ಕೊಂಡು ಇದ್ದರು. ಇವಾಗ ಇಬ್ಬರು 50 ರೂಪಾಯಿ ತಗೊಬಿಟ್ಟು ಸುಮ್ಮನೆ ಗಪ್ಚಿಪ್ಪಾಗಿ ಕೂತಿದ್ದಾರೆ. ಎಷ್ಟು ಸೈಲೆಂಟಾಗಿ ಕೂತಿದ್ದಾರೆ ನೋಡಿ ಇಲ್ಲೇ, ಎಷ್ಟು ಸೈಲೆಂಟಾಗಿ ನಿಶಬ್ದವಾಗಿ ಕೂತಿದ್ದಾರೆ ಮಕ್ಕಳು ನೋಡಿ ಗಾಯ್ಸ್. ಇಂಥ ಮಕ್ಕಳು ಉಂಟಾ ನಿಮ್ಮ ಮನೆಗಳಲ್ಲೂ? ಈ ಥರ ಇರ್ತಾರಾ? ಹಾಂ ನೋಡಿ. ಹಾಗೆ ಹೇಳಿದ್ನಲ್ಲ, ನಾನು ಮೊನ್ನೆ ವಿಡಿಯೋ ಮಾಡಿದ್ದೆ, ಆ ವಿಡಿಯೋದಲ್ಲಿ ಹೇಳಿದ್ನಲ್ಲ ನಾನು, ಏನಪ್ಪ ಸಾರಿ, ಈ ಗಲಾಟೆಗೆ ಈ ಇದಕ್ಕೆ ಮಕ್ಕಳು ಗಲಾಟೆಗೆ ಅಯ್ಯಪ್ಪ. ನೆನ್ನೆ ಮೊನ್ನೆ ಹೇಳಿದ್ನಲ್ಲ ನಾನು ಮಂಗಲೆ ಸರನ ಪೋಣಿಸ್ಕೋಬೇಕು ಅಂತ. ನಿನ್ನೆ ಕೂಡ ಟೈಮ್ ಆಗಲಿಲ್ಲ, ಇವತ್ತು ಪೋಣಿಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದ ಒಳ್ಳೆಯದು, ನಮ್ಮ ಮನೆ ದೇವ್ರ ವಾರನೂ ಕೂಡ ಆಗಿರೋದ್ರಿಂದ ಒಳ್ಳೆಯದಾಗುತ್ತೆ ಅಂತ ಹೇಳಿ ಪೋಣಿಸ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀನಿ. ನವೀನ್ ಅಮ್ಮನ ಬಿಡೋಕ್ಕೆ ಹೋಗಿದ್ರು, ಅಮ್ಮ ಬಂದಿದ್ದರು. ಹಾಗೆ ಬಂದಿರಲಿಲ್ವಲ್ಲ, ಹಬ್ಬ ಮುಗಿಸ್ಕೊಂಡು ಊರಿಂದ ಬಂದೆ ಅಂತ ಹೇಳಿ ಬಂದಿದ್ರು, ಬಂದೇ ಇರಲಿಲ್ವಲ್ಲ, ಅದಕ್ಕೋಸ್ಕರ ಬಂದ ಹಾಗೆ ಮಕ್ಕಳೆಲ್ಲ ಮಾತಾಡಿಸ್ಕೊಂಡು ನೋಡಿಕೊಂಡು ಹೋದರು. ಅವ್ರನ್ನ ಬಿಡೋಕೆ ಹೋಗಿದ್ದಾರೆ, ಅವ್ರು ಬಂದ ತಕ್ಷಣ ಹೊರಡ್ತೀವಿ. ಓಕೆ, ಹೀಗೆ ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ, ನೋಡ್ತಾ ಇರಿ.
ಆಗಲೇ ನಾನು ಹೇಳ್ದಂಗೆ ಗಾಯ್ಸ್, ಮಾಂಗಲ್ಯ ಸರಕ್ಕೆ ತಾಲಿನ ಪೋಣಿಸ್ಕೊಳ್ಳೋಣ ಅಂತ ಹೇಳಿ ನಾವು ಆಚಾರಿ ಹತ್ರನೇ ಬಂದ್ವಿ. ಯಾಕೆಂದರೆ ಅವರು ತುಂಬ ಚೆನ್ನಾಗಿ ಪೋಣಿಸ್ಕೊಡ್ತಾರೆ. ಅದರೊಳಕ್ಕೆ ಅಂದರೆ ಮಾಂಗಲ್ಯ ಸರದ್ದು ಕೊಂಡಿ ಇರುತ್ತಲ್ಲ, ಅದರೊಳಗೆ ತಾಮ್ರ ಬಿಡ್ತಾರೆ, ಅದನ್ನು ಬಿಡಿಸ್ಕೊಂಡು ಒಟ್ಟಿಗೆ ಪೋಣಿಸ್ಕೊಂಡು ಹೋಗೋಣ ಅಂತ ಹೇಳಿ ಆಚಾರ್ಯರ ಹತ್ರನೇ ಬಂದ್ವಿ. ಆದರೆ ಅವ್ರು ಹೇಳಿದ್ರು, ಹೊಸದಲ್ವ, ಸ್ವಲ್ಪ ಪಳಗಬೇಕು, ಹೊಸದಕ್ಕೆ ಬಿಡೋಕ್ಕಾಗಲ್ಲ, ಸ್ವಲ್ಪ ದಿನ ಹಾಕೊಂಡಿರಿ, ಆಮೇಲೆ ಬೇಕಾದರೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನೀಟಾಗಿ ನಮ್ಗೆ ಯಾವ ಥರ ಬೇಕೋ ಆ ಥರ ಕೊಂಡಿನ ನುಲ್ಸ್ಕೊತಾ ಇದ್ದೆ. ಏಕೆಂದರೆ ಅವರು ಪರ್ಫೆಕ್ಟಾಗಿ ಕರೆಕ್ಟಾಗಿ ನೀಟಾಗಿ ಸುತ್ತಕೊಡ್ತಾರೆ. ಆಮೇಲೆ ಸ್ವಲ್ಪ ಕೊಂಡಿನೂ ಕೂಡ ತುಂಬ ಚೆನ್ನಾಗಿ ಗಟ್ಟಿಯಾಗಿರುತ್ತೆ ಅವ್ರ ಹತ್ರ. ಹಾಗಾಗಿ ನಾವು ಚಿನ್ನದಂಗಡಿಗೇನು ಕೂಡ ಹೋಗಲಿಲ್ಲ. ಅಲ್ಲಿ ನಮ್ಮ ಮನೆ ಹತ್ರನೇ ಇದೆ, ಪಕ್ಕದ ರೋಡಲ್ಲಿ ಇದೆ. ಹಾಗಾಗಿ ಅವ್ರ ಹತ್ರನೇ ಆಚಾರಿಗಳಲ್ಲಿ ನಾವು ಸುತ್ತಿಸ್ಕೊತಾ ಇದ್ವಿ. ನಾವು ಕೇಳಿದೆ ಅವ್ರನ್ನ, ನಿಮ್ಮ ಹತ್ರ ಚಿನ್ನ ಮಾಡೋಕ್ಕಿದ್ರೆ ಹೇಗೆ ತಗೋತೀರಾ ಅಂತ ಹೇಳಿದೆ. ಆದರೆ ಅವರು ನಾವು ಕೂಲಿ ತಗೋತೀವಿ, ವೇಸ್ಟೇಜ್ ಸ್ವಲ್ಪ ಕಳಿತೀವಿ, ಆದರೆ GST ಎಲ್ಲ ಸ್ವಲ್ಪ ಜಾಸ್ತಿ ಏನು ಹಾಕಲ್ಲ, ಕಮ್ಮಿಗೆ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಸರಿ ಅಂತ ಹೇಳಿದೆ. ಚಿನ್ನ ಯಾವ ಥರ ಕೊಡ್ತೀನಿ ಅಂದರೆ 916 ಕೊಡೋದು ಅಂತಲೂ ಕೂಡ ಹೇಳಿದ್ರು. ಈ ಥರ ಎಲ್ಲ ಮಾತಾಡ್ತಾ ಇದ್ವಿ ನಾವು. ನೀವು ಎಲ್ಲಿ ಮಾಡಿಸ್ಕೊಂಡ್ರಿ, ಎಷ್ಟಾಯಿತು, ಹಾಗೆ ಹೇಗೆ ಅಂತ ಅವರು ಕೂಡ ಕೇಳ್ತಾಯಿದ್ರು. ನಾವು ಕೂಡ ಎಲ್ಲ ಹೇಳ್ತಾ ಇದ್ವಿ. ತುಂಬ ಚೆನ್ನಾಗಿ ಮಾತಾಡಿದ್ರು. ಆಮೇಲೆ ನಾವು ಯಾವ ಥರ ಕೇಳಿದೆ ಆ ಥರನೇ ಕೂಡ ಪೋಣಿಸ್ಕೊಡ್ತಾಯಿದ್ರು ಅವರು ಕೂಡ. ತುಂಬ ಖುಷಿ ಆಯಿತು ನನಗಂತೂ. ಅದು ಪೋಣಿಸ್ತಾ ಇದ್ದರೆ ತುಂಬಾ ಖುಷಿ ಆಗ್ತಾಯಿತ್ತು. ನವೀನ್ ನೋಡ್ತಾಯಿದ್ರು, ನಿನಗೆ ಖುಷಿ ಆಗ್ತಾ ಇದೆಯಲ್ವಾ ಅಂತ. ಹೌದು ರೀ, ಖುಷಿ ಆಗ್ತಾಯಿದೆ, ಇಷ್ಟು ಕಷ್ಟಪಟ್ಟು ಪೋಣಿಸ್ಕೋತಾ ಇದ್ದೀವಿ, ಮಾಡಿಸ್ಕೊಂಡು ಪೋಣಿಸ್ಕೋತಾ ಇದ್ದೀನಿ ಅಲ್ವಾ, ಅದಕ್ಕೋಸ್ಕರ ಅಂತ ಹೇಳಿದೆ. ನಾನು ಈ ಥರನ ಪೋಣಿಸ್ಕೊಂಡೆ. ಅಂದರೆ 2 ಗುಂಡು, 4 ಗುಂಡಿತ್ತು ನನ್ನ ಹತ್ರ, 2 ಕಾಸಿತ್ತು, ಮತ್ತು ಹವಳ ಎಲ್ಲ ಕೂಡ ಅದೇ ಇತ್ತು. ಗುಂಡು ಚೇಂಜ್ ಮಾಡಬೇಕಿತ್ತು, ಆದರೆ ಇವಾಗಿನ ರೇಟಲ್ಲಿ ಆಗಲ್ಲ, ಮತ್ತು ಸ್ವಲ್ಪ ಹಿಂಸೆ ಆಗುತ್ತೆ, ಇದಕ್ಕೇ ಅಷ್ಟೊಂದು ಕಷ್ಟ ಆಗಿದೆ, ಆಗಲ್ಲ, ನೆಕ್ಸ್ಟ್ ಟೈಮ್ ಬೇಕಾದರೆ ಪೋಣಿಸ್ಕೊಳ್ಳೋಕ್ಕಾಗುತ್ತೆ, ತಗೊಂಡು ಪೋಣಿಸ್ಕೊಂಡ್ರಾಯ್ತು ಅಂತ ಹೇಳಿದೆ. ಆಯಿತು ಬಿಡು ಅಂತ ಹೇಳಿದ್ರು ನವೀನ್ ಕೂಡ. ಇವಾಗಿನ ರೈಟ್ ಅಂತೂ ತುಂಬಾ ಜಾಸ್ತಿ ಆಗೋಗಿದೆ ಚಿನ್ನದ ರೈಟು, ಹಾಗಾಗಿ ಬೇಡ, ಇದಕ್ಕೆ ಸಾಕಷ್ಟು ಕಷ್ಟಗಳು ಪಟ್ಬಿಟ್ಟಿದ್ದೀವಿ, ಮಾಡಿಸ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಟ್ಬಿಟ್ಟಿದ್ದೀವಿ. ಮಾಡೋಕೆ ಹಾಕಿದ್ಮೇಲೆ ಇಸ್ಕೊಳ್ಳೋಕ್ಕಂತೂ ಸಖತ್ತು ಹಿಂಸೆ ಆಗೋಯಿತು. ಹಾಗಾಗಿ ಬೇಡಪ್ಪ, ಇಷ್ಟೇ ಸಾಕು, ಬೇಕಾದ್ರೆ ನೆಕ್ಸ್ಟ್ ಟೈಮ್ ಬೇಕಾದರೆ ಕಮ್ಮಿ ಆದರೆ ಚಿನ್ನ ತಗೊಳ್ಳೋಣ, ಇಲ್ಲಾಂತಂದರೆ ಬೇಡ, ಗುಂಡೇನು ಚೆನ್ನಾಗೇ ಇದೆಯಲ್ವ, ಸ್ವಲ್ಪ ಒಂಥರ ಇದ್ರ ಹಳೆ ಥರ ಆಗಿದೆ ಅಷ್ಟೇ, ಏನಿಲ್ಲ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ಇದೇ ಸಾಕು ಅಂತ ಹೇಳಿದೆ. ಸರಿ ಅಂತ ಹೇಳಿ ಫೈನಲಿ ಫೋಣಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನು ನವೀನ್ ಕೆಲೆ ಹಾಕಿಸ್ಕೋಬೇಕು ಅಂತ ಇಷ್ಟ ಆಯಿತು. ದೇವ್ರ ಮನೆ ಮುಂದ್ಗಡೆ ನಿಂತ್ಕೊಂಡು ಅವ್ರಿಗೆ ಹಾಕಿ ಅಂತ ಹೇಳಿದ್ರೆ ಅವ್ರಿಗೆ ಇದೆಲ್ಲ ಇಷ್ಟ ಆಗಲ್ಲ, ಬೇಡ, ಇದೆಲ್ಲ ಏನಕ್ಕೆ, ನೀನೇ ಹಾಕು ಅಂತ ಹೇಳಿದ್ರು. ಇಲ್ಲ, ನನಗೆ ಜನಕ್ಕೆ ತೋರಿಸ್ಕೋಬೇಕು ಅಂತ ಏನಿಲ್ಲ, ನನಗೆ ಏನೋ ಒಂದು ಖುಷಿ, ಅದಕ್ಕೆ ಹಾಕಿ ಅಂತ ಹೇಳಿದೆ. ಆದರೆ ನನ್ನ ಮಗ ವೀಡಿಯೋ ಮಾಡ್ತೀನಮ್ಮ ಅಂತ ಹೇಳ್ದ. ಇದು ಇರಲಿ ಅಮ್ಮ, ವೀಡಿಯೋ ಮಾಡ್ತೀನಿ, ಜನ ಇಷ್ಟಪಟ್ಟು ನೋಡ್ತಾರೆ, ಇಷ್ಟಪಡದೇ ಇದ್ದವರು ಇರ್ತಾರೆ, ಆದರೂ ಕೂಡ ನನ್ನ ಸಬ್ಸ್ಕ್ರೈಬರು ನಮ್ಮ ಇಷ್ಟಪಡೋರು ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳಿ ನಾನು ಅವ್ರ ಕೈಲಿ ಹಾಕಿಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ನನಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ್ರು. ತುಂಬ ಖುಷಿ ಆಯಿತು. ಅದು ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ತುಳಸಿ ಹಬ್ಬ.
ತುಳಸಿ ಹಬ್ಬ ಅಂತ ಹೇಳಿದ್ರೆ, ಆ ತುಳಸಿ ಹಬ್ಬ ಮಾಡೋದು ಅಂತಂದರೆ ಮದುವೆ ಥರನೇ ಅದು ಕೂಡ. ಆ ಕೃಷ್ಣನಿಗೂ ತುಳಸಿಗೂ ಮದುವೆ ಆಗೋ ಥರ. ಹಾಗಾಗಿ ನನಗೆ ಅದು ಒಂದು ತುಂಬಾ ಖುಷಿ ಆಯಿತು. ನಾನು ದೇವರಲ್ಲಿ ಅದೇ ಕೇಳ್ಕೊಳ್ಳೋದು, ನನಗೆ ಒಳ್ಳೇದು ಮಾಡು, ನನ್ನ ಗಂಡ ಮಕ್ಕಳಿಗೆ ಆರೋಗ್ಯ ಕೊಡು, ನನಗೆ ಮುತ್ತೈದೆಯ ಭಾಗ್ಯ ಕೊಡು ಅಂತಲೇ ನಾನು ಕೂಡ ಕೇಳ್ಕೊಳ್ಳೋದು. ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನವೀನ್ ಕೂಡ ಸ್ವಲ್ಪ ಆಮೇಲೆ ಖುಷಿ ಪಟ್ಟರು. ಸರಿ ಬಿಡು, ಆಯಿತು, ನಿನ್ನಿಷ್ಟದಂತೆ ಆಯ್ತಲ್ಲ, ಚೆನ್ನಾಗಿರು, ನೀನು ನಗ್ನಗ್ತಾ ಖುಷಿಯಾಗಿದ್ದರೆ ಅಷ್ಟೇ ಸಾಕು ಅಂತ ಹೇಳಿದ್ರು. ನನಗೂ ತುಂಬಾ ಖುಷಿ ಆಯಿತು. ಫೈನಲಿ ಎಲ್ಲ ಕೂಡ ಮುಗೀತು. ಓಕೆ ಗಾಯ್ಸ್, ಮಂಗಲ್ಯ ಸರನ ಪೋಣಿಸ್ಕೊಬಂದು ನವೀನ್ ಅವ್ರ ಕೈಲಿ, ಅಂದರೆ ನನ್ನ ಗಂಡನ ಕೈಲಿ ಹಾಕಿಸ್ಕೊಂಡೆ. ತುಂಬ ಖುಷಿ ಆಗ್ತಾಯಿದೆ. ಯಾವ ಥರ ಕಾಣಿಸ್ತಾ ಇದೆ, ಚೆನ್ನಾಗಿದೆ ಅಲ್ವಾ? ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಸರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತೆ ವಿಡಿಯೋಸ್ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಹಾಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ. ನಾನು ಕೂಡ ಬೆಳಗ್ಗೆ ಎದ್ದು ಕೆಲಸ ಕೆಲಸ ಅಂತ ಮಾಡ್ತಾನೇ ಇದ್ದೀನಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಆದರೆ ಆಲ್ರೆಡಿ ಟೈಮು 1:45, 2 ಗಂಟೆ ಈ ಥರ ಆಗೋಗಿತ್ತು. ಇನ್ನು ಸಂಜೆ ಮದುವೆ ಒಂದಿದೆ, ರಿಸೆಪ್ಷನ್ ಹೋಗಬೇಕಿತ್ತು. ಹಾಗಾಗಿ ಇನ್ನು ನಾನು ದೀಪಗಳಿಗೆಲ್ಲ ರೆಡಿ ಮಾಡ್ಕೊಬಿಡೋಣ. ಇವತ್ತು ತುಳಸಿ ಹಬ್ಬ ಆಗಿರೋದ್ರಿಂದನೂ ಕೂಡ ಕೆಲಸ ಇದೆ. ಏಕೆಂತಂದರೆ ನಾವು ಸಿಂಪಲಾಗೆ ಮಾಡಲಿ, ಗ್ರ್ಯಾಂಡಾಗೆ ಮಾಡಲಿ, ಮಾಡೋವಂಥ ಕೆಲಸ ಮಾಡಲೇಬೇಕು. ಹಾಗಾಗಿ ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಳ್ಳೋಣ ಅಂತ ಹೇಳಿ ಇನ್ನು ದೀಪಗಳೆಲ್ಲನೂ ತೊಳೆದಿಟ್ಟು ಹೊಸದೇ ತಗೊಬಂದಿದ್ದೆ. ಹಳೇದೆಲ್ಲ ಸ್ವಲ್ಪ ಜಾಸ್ತಿನೇ ಕಪ್ಪಾಗಿ ಎಲ್ಲ ಇದಾಗ್ಬಿಟ್ಟಿತ್ತು. ಹಾಗಾಗಿ ಹೊಸದೇ ತಂದು ಎಲ್ಲ ನೀಟಾಗಿ ತೊಳೆದು ಅದನ್ನೆಲ್ಲ ಒರೆಸಿ ಅದಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಬತ್ತಿ ಎಲ್ಲ ಹಾಕಿ ಎಣ್ಣೆ ಎಲ್ಲ ಬಿಟ್ಟು ರೆಡಿ ಮಾಡಿಟ್ಟರೆ ಆಮೇಲೆ ಹಚ್ಚೋಕೆ ಸರಿಯಾಗಿರುತ್ತೆ. ಎಣ್ಣೆ ಎಲ್ಲ ಬಿಟ್ಟು ರೆಡಿ ಮಾಡಿಟ್ಬಿಟ್ರೆ ಎಣ್ಣೆಲಿ ಬತ್ತಿ ಚೆನ್ನಾಗಿ ನೆಂದಿದ್ರೆ ದೀಪ ಹಚ್ಚಿದ್ರು ಕೂಡ ತುಂಬ ಹೊತ್ತು ತುಂಬ ಚೆನ್ನಾಗಿ ಉರಿಯುತ್ತೆ ಅಂತ ಹೇಳಿ ನಾನೆಲ್ಲನೂ ಕೂಡ ಫಸ್ಟು ದೀಪಗಳಿಗೆ ರೆಡಿ ಮಾಡ್ಕೋತಾ ಇದ್ದೆ. ಆಮೇಲೆ ಬೇಕಾದರೆ ತುಳಸಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಫಸ್ಟು ದೀಪಗಳಿಗೆಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನೈವೇದ್ಯಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕು, ಪೂಜೆ ಸಾಮಾನೆಲ್ಲ ಎತ್ತಿಟ್ಕೋಬೇಕು. ಮತ್ತು ತುಳಸಿ ಗಿಡಕ್ಕೆ ಬಣ್ಣ ಎಲ್ಲ ಹೊಡೆದು, ಮತ್ತು ಅಪ್ಪ ಮಗ ಇಬ್ಬರು ಕೂಡ ಬೆಳಿಗ್ಗೆ ತುಳಸಿ ಗಿಡಕ್ಕೆಲ್ಲ ಬಣ್ಣ ಹೊಡೆದು ಹೊರಗಡೆ ಬಿಸಿಲಿಗೆ ಅಂತ ಇಟ್ಟಿದ್ರು. ನಾನು ವೈಟ್ ಬಣ್ಣನೇ ಹೊಡೆಸಿದ್ದೆ. ವೈಟ್ ಬಣ್ಣ ಹೊಡೆಸಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೂ ಕಾಣಿಸುತ್ತೆ ಅಂತ ಹೇಳಿ ಮನೆಯೆಲ್ಲನೂ ಕೂಡ ತೊಳೆದಿಟ್ಟಿದ್ದೆ. ಅದಕ್ಕೆಲ್ಲ ರಂಗೋಲಿ ಬಿಟ್ಟು ಇವಾಗ ಫಸ್ಟು ಎಲ್ಲ ಕೂಡ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ನಾನು ಬೆಳಿಗ್ಗೆಯಿಂದನೇ ಕೆಲಸ ಮಾಡ್ತಾನೇ ಇದ್ದೀನಿ, ಆದರೆ ಮುಗಿತಾನೇ ಇಲ್ಲ. ನವೀನ್ ಕೂಡ ಹೇಳ್ತಾನೆ ಇದ್ದಾರೆ, ನೀನು ಕೆಲಸ ಮಾಡ್ತಾನೇ ಇದೆಯಾ, ನಿನಗೆ ಕೆಲಸ ಮುಗಿತಾನೇ ಇಲ್ವಲ್ಲ, ಎಷ್ಟೊತ್ತು ನೀನು ಮುಗಿಸಿ ಪೂಜೆ ಮಾಡಿ ಮದುವೆಗೆ ಹೋಗಕ್ಕೆ ರೆಡಿ ಆಗೋದು ಅಂತ ಹೇಳ್ತಾಯಿದ್ರು. ಇಲ್ಲ ರೀ, ಹಬ್ಬಗಳು ಹರಿದಿನ ಬಂತು ಅಂತಂದರೆ ಜೊತೆಗೆ ಫಂಕ್ಷನು ಕೂಡ ಇದ್ದರೆ ಎಕ್ಸ್ಟ್ರಾ ಕೆಲಸ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಹೋದ್ರಾಯಿತು, ಸ್ವಲ್ಪ ಲೇಟಾಗೆ ಹೋದ್ರಾಯಿತು, ಇಲ್ಲೇ ಅಲ್ವಾ ಹತ್ರ ದಿವ್ಯರೂಪ ಕಲ್ಯಾಣ ಮಂಟಪದಲ್ಲಿ ಇದ್ದಿದ್ದು ಮದುವೆ. ನಮಗೆ ಒಂದು 10 ನಿಮಿಷ, 10 ನಿಮಿಷನೂ ಆಗಲ್ಲ, ಒಂದು 3 ನಿಮಿಷದಲ್ಲ 5 ನಿಮಿಷದೊಳಗೆಲ್ಲ ಹೊರಟೋಗ್ಬಿಡ್ಬೋದಲ್ವ, ಇರಿ ಏನಾಗಲ್ಲ, ಫಟ ಫಟ ಅಂತ ಎಲ್ಲ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೆ. ಆಮೇಲೆ ನಲ್ಲಿಕಾಯಿನೂ ಕೂಡ ತಂದಿದ್ದೆ, ನಲ್ಲಿಕಾಯಿ ದೀಪ ಹಚ್ಚೋಣ ಅಂತ ಅದನ್ನು ಕೂಡ ಎಲ್ಲನೂ ನೀಟಾಗೆಲ್ಲ ಅದನ್ನೆಲ್ಲ ಇದು ಮಾಡಿ, ಅದು ತುಪ್ಪ ಎಲ್ಲನೂ ಇಟ್ಟು, ತುಪ್ಪದ ಬತ್ತಿ ಎಲ್ಲನೂ ಇಟ್ಟು, ಅದು ಕೂಡ ನೆಂದರೆ ಚೆನ್ನಾಗಿ ದೀಪ ಹಚ್ಚೋಕ್ಕೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಕೂಡ ಫಸ್ಟು ದೀಪಗಳಿಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಈಗ ಫೈನಲಿ ತುಳಸಿ ಕಟ್ಟೆನೂ ಕೂಡ ತಂದು ಇಟ್ಟು, ಅದಕ್ಕೆಲ್ಲ ಅರ್ಶಿನ ಕುಂಕುಮ ಎಲ್ಲನೂ ಇಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನಗೆ ಬರ ಬರ ಅಂತ ಒಬ್ಬಳೇ ಮಾಡ್ತಾಯಿದ್ದೀನಿ. ಯಾರು ಕೂಡ ಹೆಲ್ಪಿಂಗ್ ಯಾರಿಗೂ ಮಾಡಲ್ಲ. ನನ್ನ ಮಕ್ಕಳು ಫಿಲಮ್ ಹಾಕೋಬಿಟ್ಟು ಕಾಂತಾರ ಮೂವಿನ ಎದ್ದು ಬರ್ತಾನೆ ಇಲ್ಲ. ಒಂಚೂರು ನನಗೆ ಅದು ಇದು ಕುತ್ತುತ್ತವೆ, ಏನಾದರೂ ಮಾಡ್ತಾಯಿದ್ರೆ ತಂದು ಕೊಟ್ಟರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ. ಆದರೆ ಅವ್ರು ಏನೂ ಕೂಡ ಮಾಡ್ತಾ ಇರಲಿಲ್ಲ. ನಾನು ಅವ್ರಿಗೆ ಮನೇಲಿದ್ದಾಗ ಹಬ್ಬ ಹರಿದಿನಗಳಲ್ಲಿ ರಜಾ ಇದ್ದಾಗ ಒಂಚೂರು ಹೆಲ್ಪ್ ಮಾಡ್ಕೊಡೋಣ ಅಮ್ಮಂಗೆ ಅನ್ನೋದಿಲ್ವಲ್ಲ ನೀವು ಅಂತ ಅವರಿಗೆ ಬೈಕೊಂಡು ನಾನು ಮಾಡ್ತಾನೇ ಇದ್ದೆ. ಏನು ಮಾಡೋಕ್ಕಾಗಲ್ಲ, ಒಬ್ಬಂಟಿಗರು ಇರುವಾಗ ಒಬ್ಬರೇ ಇರುವಾಗ ಮಾಡ್ಕೊಳ್ಳೇಬೇಕು. ನವೀನ್ ಕೂಡ ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನಿಂಗ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಿದೆ ಇವತ್ತು. ದೇವ್ರ ಮನೆಗೆಲ್ಲ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರು, ಅದು ಇದು ತೊಗೊಬರೋದು ಎಲ್ಲನೂ ಕೂಡ. ನಾನು ಫೈನಲಿ ಹೂವು ಎಲ್ಲ ಮುಡಿಸಿ ಎಲ್ಲ ಕೂಡ ಫುಲ್ ರೆಡಿ ಮಾಡಿ ಇಟ್ಬಿಟ್ಟು ಆಮೇಲೆ ನಾನು ರೆಡಿಯಾಗಿ ಪೂಜೆ ಮಾಡೋಕ್ಕೆ ರೆಡಿಯಾಗಿ ಒಟ್ಟಿಗೆ ಮದುವೆಗೆ ಹೋಗ್ಬೇಕಲ್ವ, ಹಾಗಾಗಿ ಒಟ್ಟಿಗೆ ರೆಡಿ ಆಗಿಬಿಟ್ಟು ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಫುಲ್ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಎಷ್ಟು ಬೇಗ ಮಾಡ್ತಾಯಿದ್ದೀನಿ ಅಂದರೆ ಕೆಲಸ ಮುಗಿತಾನೇ ಇಲ್ಲ. ನನಗಂತೂ ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ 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 ಸುಸ್ತಾಗೋಗಿತ್ತು. ಕೆಲಸ ಆದರೂ ಕೂಡ ಮುಗಿತಾನೇ ಇಲ್ಲ. ಈಗ ಫೈನಲಿ ಎಲ್ಲ ಕೂಡ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿದ್ದು ದೀಪಗಳೆಲ್ಲ ಹಚ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಮಾಡಿಬಿಟ್ಟು ಒಟ್ಟಿಗೆ ಮದುವೆಗೆ ಹೋದ್ರಾಯ್ತು ಅಂತ ದೀಪ ಎಲ್ಲ ನೀಟಾಗಿ ನಾನು ಹೇಳಿದ್ನಲ್ಲ, ಬತ್ತಿ ಎಣ್ಣೆಲಿ ಚೆನ್ನಾಗಿ ನೆಂದರೆ ಬೇಗ ಉರಿಯುತ್ತೆ, ಚೆನ್ನಾಗಿ ಉರಿಯುತ್ತೆ, ಬೇಗನೂ ಕೂಡ ಕಚ್ಚುತ್ತೆ ಅಂತ ಹೇಳಿ. ಹಾಗಾಗಿ ಸಿಂಪಲಾಗಿ ಈ ಥರ ಸಿಂಪಲಾಗೆ ಮಾಡ್ಕೋತಾ ಇದ್ದೀನಿ ಸಾಕು ಅಂತ ಹೇಳಿ. ಎಷ್ಟು ಗ್ರ್ಯಾಂಡಾಗಿ ಆಗಲೇ ಹೇಳ್ದಂಗೆ ನಿಮಗೆ ಗ್ರ್ಯಾಂಡಾಗಿ ಮಾಡಿದ್ರು ಅಷ್ಟೇ, ಸಿಂಪಲಾಗಿ ಮಾಡಿದ್ರು ಅಷ್ಟೇ, ಕೆಲಸ ಕೆಲಸನೇ ಇದ್ದೇ ಇರುತ್ತೆ. ಹಾಗಾಗಿ ಇದು ಕೆಲಸ ಕೂಡ ಹಿಡೀತು. ಹಣ್ಣು ಏನೋ ಆ ಥರ ತಟ್ಟೆ ಏನು ತುಂಬಲ್ಲ ನಾವು, ಸಿಂಪಲಾಗಿ ಈ ಥರ ಮಾಡ್ಕೊಳ್ಳೋದು ಅಷ್ಟೇ. ಯಾವಾಗಲೂ ಕೂಡ ಈ ಥರ ಸಿಂಪಲಾಗಿ ಮಾಡೋದು. ಇನ್ನು ವರಲಕ್ಷ್ಮಿ ಪೂಜೆ ಮಾಡಿದ್ರೆ ಮಾಡ್ತಾಯಿದ್ದೆ, ಆದರೆ ಅದು ಮಾಡೋಂಗಿಲ್ವಲ್ಲ, ಹಾಗಾಗಿ ಇಷ್ಟು ಸಿಂಪಲಾಗಿ ಮಾಡ್ಕೋತಾ ಇದ್ದೆ. ಇನ್ನು ದೀಪ ಎಲ್ಲನೂ ಹಚ್ಚಿ ಪೂಜೆನೂ ಕೂಡ ಸ್ಟಾರ್ಟ್ ಮಾಡಿಕೊಂಡೆ ಮಾಡೋಣ ಅಂತ ಹೇಳಿ. ನವೀನ್ಗೆ ಕಾಯೆಲ್ಲ ಹೊಡ್ಕೊಬನ್ನಿ ಅಂತ ಹೇಳಿ ಹಣ್ಣೆಲ್ಲನೂ ತೊಟ್ಟೆಲ್ಲ ಮುರಿದು ಎಲ್ಲ ಕೂಡ ಮುಗಿಸ್ಕೊಂಡು ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸಾದ್ಮೇಲೆ ಒಂದು ಮೂರು ಜನ ಇಬ್ಬರಿಗೆ ಕುಂಕುಮ ಕೊಡೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆ ಹತ್ರ ಯಾರೂ ಕೂಡ ಮಾಡಲ್ಲ ಗೈಸ್, ಹಬ್ಬ ಹರಿದಿನಗಳು ಅಂತಂದರೆ ಯಾರೂ ಅಷ್ಟು ಇಂಟ್ರೆಸ್ಟಾಗಿ ಮಾಡಲ್ಲ, ನಾವುಗಳು ಮಾತ್ರ ಮಾಡೋದು. ನಾನು, ಅನಿತಾ, ಜ್ಯೋತಿ ಅಷ್ಟೇ. ಎದುರುಗಡೆ ಮನೆ ಆಂಟಿ ಇದ್ದಿದ್ರೆ ಅವರು ಮಾಡ್ತಿದ್ರು, ಅವ್ರು ಇರಲಿಲ್ಲ, ಊರಿಗೆ ಹೋಗಿದ್ರು. ಹಾಗಾಗಿ ನಾವು ಮಾತ್ರ ಮಾಡಿಕೊಂಡು ಮಹಾಮಂಗಳಾರತಿನೂ ಕೂಡ ಮಾಡಾದಮೇಲೆ ಮಕ್ಕಳಿಗೆಲ್ಲ ಮಹಾಮಂಗಳಾರತಿ ಕೊಟ್ಟು ನಾನು ಇವಾಗ ಏನು ನಲ್ಲಿಕಾಯಿ ದೀಪ ಎಲ್ಲ ಹಚ್ಚಿದ್ನಲ್ಲ, ಹಾಗಾಗಿ ಅದನ್ನು ಕೂಡ ಬೆಳಗ್ತಾ ಇದ್ದೀನಿ. ನವೀನ್ ಟೈಮ್ ಆಯಿತು, ಆಗಲಿಲ್ವಾ ಆಗಲಿಲ್ವಾ ಅಂತ ಇದ್ರು, ಆಗೋಯ್ತು ಅಂತ ಹೇಳಿದೆ. ನಾನು ಸ್ವಲ್ಪ ಪೂಜೆ ಇದರಲ್ಲಿ ಸ್ವಲ್ಪ ನಿಧಾನ, ನೆಮ್ಮದಿಯಿಂದ, ಭಕ್ತಿಯಿಂದ, ನಿರಾಳವಾಗಿ, ಸಮಾಧಾನವಾಗಿ ಮಾಡಬೇಕು. ಮಾಡಿದ್ರೆ ಆವಾಗಲೇ ನಮಗೆ ಪೂಜೆ ಮಾಡ್ದಂಗೆ ಅನ್ಸೋದು.
ಫೈನಲಿ ಪೂಜೆ ಎಲ್ಲನೂ ಈ ಥರ ಮಾಡಿ ಮುಗಿಸ್ದೆ ಗಾಯ್ಸ್. ನೋಡಿ, ತುಳಸಿ ಪೂಜೆನ ಈ ಥರ ಸಿಂಪಲಾಗಿ ಮಾಡಿದ್ದೀನಿ, ಸಾಕು ಇಷ್ಟೇ ಅಂತ. ಎಷ್ಟೇ ಸಿಂಪಲಾಗಿ ಮಾಡ್ತೀನಿ ಅಂತಂದರೂ ಕೆಲಸ ಮಾತ್ರ ಹಾಗೇ ಇರುತ್ತೆ. ಈ ಥರ ಸಿಂಪಲಾಗಿ ಮಾಡಿ ಮುಗಿಸಿದ್ದೀನಿ.
ನಾನು ಕೂಡ ಈ ಥರ ರೆಡಿಯಾಗಿದ್ದೀನಿ. ಅಲ್ಲೇ ಹೇಳಿದ್ನಲ್ಲ ಮದುವೆಗೆ ಹೋಗಬೇಕು, ಒಂದು ಮದುವೆ ಇದೆ ಅಂತ, ಅದಕ್ಕೋಸ್ಕರ ರೆಡಿಯಾಗಿದ್ದೀನಿ. ಒಟ್ಟಿಗೆ ರೆಡಿಯಾಗಿ ಪೂಜೆ ಮಾಡೋಣ ಅಂತ ಹೇಳಿ ರೆಡಿಯಾಗಿ ಪೂಜೆ ಮಾಡಿರೋದು. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಇವಾಗ ಮದುವೆಗೆ ಹೋಗಬೇಕು, ಮತ್ತೆ ಸಿಗ್ತೀನಿ. ಇನ್ನು ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಎಲ್ಲ ಆದಮೇಲೆ ಎಲ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟು ನಾವು ಮದುವೆಗೆ ಹೋದ್ವಿ. ಮದುವೆ ಅಂತಂದರೆ ಅಕ್ಕ ಭಾವ ಎಲ್ಲರೂ ಕೂಡ ಬಂದಿದ್ದರು. ಅಮ್ಮವರು ಇನ್ನು ಅಂದವೇ ಬರ್ತಾ ಇದ್ದೀವಿ ಅಂತ ಹೇಳಿದ್ರು. ನಮಗೆ ಇದು ಹತ್ರ ಸಂಬಂಧನೇ, ಅಮ್ಮಂಗೂ ಕೂಡ ನೆಂಟರಾಗಬೇಕು ಮತ್ತು ನವೀನವ್ರಿಗೂ ಕೂಡ ನೆಂಟರಾಗಬೇಕು. ಹಾಗಾಗಿ ಎಲ್ಲರೂ ಕೂಡ ಬಂದಿದ್ವಿ. ಎಲ್ಲರೂ ಬಂದಿದ್ದು ನೋಡಿ ಖುಷಿ ಆಯಿತು. ಅಕ್ಕವರೆಲ್ಲ ಕೂಡ ನಾವು ಪೂಜೆ ಮಾಡ್ಬಿಟ್ಟು ಬಂದ್ವಿ, ನಿಮ್ಮದು ಪೂಜೆ ಆಯಿತಾ, ನಿಮ್ಮ ಪೂಜೆ ಮಾಡ್ದ, ನಾವು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ ಅಂತ. ನಂಗೆ ಏನೋ ಒಂಥರ ಇವತ್ತೊಂಥರ ಖುಷಿ ಇತ್ತು. ಭಗವಂತ ಹೀಗೆ ಇರಿಸ್ಬಿಟ್ರೆ ಸಾಕು ಅಂತ ಅನ್ಕೋತಾ ಇದ್ದೀನಿ. ನಿಜಕ್ಕೂ ಕೂಡ ದೇವರು ಹೀಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಒಳ್ಳೇದು ಮಾಡಲಿ, ನೆಮ್ಮದಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಇನ್ನೆಲ್ಲರೂ ಕೂಡ ಫೋಟೋಕ್ಕೆ ಹೋಗ್ತಾ ಇದ್ವಿ. ನಾವೆಲ್ಲರೂ ಕೂಡ ಫ್ಯಾಮಿಲಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳಿ ಫೋಟೋಕ್ಕೆ ಹೋಗ್ತಾ ಇದ್ದೀವಿ. ಅಮ್ಮವ್ರು ಬರಲಿಲ್ಲ, ಬರ್ತಾ ಇದ್ದೀವಿ, ಇನ್ನೂ ಬರ್ತಾ ಇದ್ದೀವಿ ಅಂತ. ನನ್ನ ತಮ್ಮ ಸ್ವಲ್ಪ ಲೇಟೇ ಬರೋದು, ಹಾಗಾಗಿ ಅವರು ನಿಧಾನಕ್ಕೆ ಬರಲಿ, ನಾವು ಹೋಗೋಣ ಇನ್ನು, ಏಕೆಂದರೆ ಜನ ಜಾಸ್ತಿ ಇತ್ತು, ಸಿಕ್ಕಾಪಟ್ಟೆ ರಶ್ ಇತ್ತು. ಇನ್ನು ಊಟಕ್ಕೆ ಹೋದರೆ ಟೈಮ್ ಆಗಿಬಿಡುತ್ತೆ ಅಂತ ನಾನು ಮಧ್ಯಾಹ್ನ ಊಟನೂ ಕೂಡ ಮಾಡಿರಲಿಲ್ಲ. ಕೆಲಸ ಕೆಲಸ ಅಂತ ಹೊಟ್ಟೆ ಬೇರೆ ಹಸ್ವಾಗ್ತಾಯಿತ್ತು. ಹಾಗಾಗಿ ಇನ್ನು ದೊಡ್ಡಕ್ಕ ಹೋಗ್ಬೇಕಲ್ವ, ಅವ್ರದ್ದು ದೂರ ಅಲ್ವಾ, ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ಕತ್ಲೆ ಬೇರೆ ಅಲ್ವಾ, ಹಾಗಾಗಿ ಬೇಗ ಹೋಗ್ತೀವಿ ನಾವು. ಇನ್ನು 9 ಗಂಟೆ ಎಲ್ಲ ಆಗ್ಬಿಟ್ರೆ ಹಿಂಸೆ ಆಗುತ್ತೆ ಹೋಗೋಕ್ಕೆ. ನಾವು ಹೊರ್ಟೋಗ್ತೀವಿ. ಅಮ್ಮವ್ರು ಬರಲಿ, ಅವ್ರ ಪಾಡ್ಗವರು, ನಾವು ಊಟಕ್ಕೆ ಹೋಗೋಣ ಫೋಟೋ ಎಲ್ಲ ತೆಗೆಸ್ಕೊಂಡು ಅಂತ ಹೇಳಿ ಊಟಕ್ಕೆ ಹೋದ್ವಿ. ಊಟದಲ್ಲಿ ಕೂತಿದ್ವಿ. ಆ ಜನ ಅಂತೂ ಕ್ರೌಡ್ ಇತ್ತು, ಆ ಕಡೆ ಈ ಕಡೆ ಎಲ್ಲ ನಿಂತಿದ್ರು. ನಾವು ಫೈನಲಿ ನಮಗೆ ಸೀಟ್ ಸಿಕ್ತು, ಸಿಗುತ್ತೋ ಇಲ್ವೋ ಅಂತ ಕೂಡ ವೇಟ್ ಮಾಡ್ತಾಯಿದ್ವಿ. ಫೈನಲಿ ಸೀಟ್ ಸಿಕ್ತು. ಕೂತ್ಕೊಂಡು ನೆಮ್ಮದಿಯಾಗಿ ಊಟ ಮಾಡ್ಕೊ ಹೋಗೋಣಪ್ಪ ಅಂತ ಅಂದ್ಕೊಂಡು ಕೂತಿದ್ವಿ. ಅಕ್ಕ ಇಬ್ಬರು ಕೂಡ ಬ್ಯುಸಿಯಾಗೋದ್ರು ಮಾತಲ್ಲಿ. ನಿಮ್ಮನೆ ಕೆಲಸ ಎಷ್ಟಕ್ಕೆ ಬಂದಿದೆ, ನಿಮ್ಮನೆ ಕೆಲಸ ಎಷ್ಟಕ್ಕೆ ಬಂದಿದೆ ಅಂತ ಅವ್ರು ಅದನ್ನೇ ಕೂಡ ಮಾತಾಡ್ತಾಯಿದ್ರು. ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮರು ಕೂಡ ಸಿಕ್ಕಿದ್ರು, ಅವ್ರನ್ನೂ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ.
ರಿಸವ ಇಲ್ಲಿ ರಿಸು ಬಂಗಾರಿ ಹಾಯ್ ಮಾಡು. ಹಾಯ್ ಹಾಯ್. ನಡ್ರಿ ನಡ್ರಿ, ಈಗ ಓಡ್ರಿ ಓಡ್ರಿ ಓಡ್ರಿ. ನಾಳೆಗ್ ಬಾ. ಹಾ ಬಂದಿಯಾ? ಆಯ್ತು. ಮತ್ತೆ ಯಾಕೆ ಬರ್ಲಿಲ್ಲ ನೀನು ಅವತ್ತು ಮಾವನ ಜೊತೆಲಿ? ಹಾ ಹಾ ಬೇಡ, ಮಾವಾಯ್ತು. ಹಾ ಸರಿ ಆಯ್ತು, ಬಾಯ್ ಬಾಯ್.
ಓಕೆ ಗಾಯ್ಸ್, ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಇವಾಗ ಜಸ್ಟ್ ಒಂದು 5 ನಿಮಿಷ ಆಯಿತು. ಅಲ್ಲೇ ಸ್ವಲ್ಪ ಹೊತ್ತು ಅಕ್ಕವರೆಲ್ಲ ಇದ್ರಲ್ಲ, ಹಾಗಾಗಿ ಅಮ್ಮನೂ ಕೂಡ ಸಿಕ್ಕಿದ್ರು. ಅಮ್ಮ ಮತ್ತು ತಮ್ಮ ಹೆಂಡ್ತಿ ಸ್ವಲ್ಪ ಲೇಟಾಗೇ ಬಂದರು. ಹಾಗಾಗಿ ನಮ್ಮ ಬಂಗಾರಿನೂ ಕೂಡ ಮಾತಾಡಿಸ್ಕೊಂಡು ಎಲ್ಲರೂ ಹೋದರು. ನಾವು ಕೂಡ ಮನೆಗೆ ಹೊರಟು ಬಂದ್ವಿ. ದೊಡ್ಡಕ್ಕವರು ಸ್ವಲ್ಪ ದೂರ ಅಲ್ವಾ, ಹಾಗಾಗಿ ಅವ್ರು ಬೇಗ ಹೋದರು. ನಾವು ಇವಾಗ ಜಸ್ಟ್ ಒಂದು 5 ನಿಮಿಷ, ಒಂದು 5-10 ನಿಮಿಷ ಆಯಿತು ಬಂದ್ವಿ. ನಮಗಂತೂ ಬೆಳಗ್ಗೆಯಿಂದ ಸಾಕಾಗೋಗಿದೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟನ್ನು ನೀಡಿ. ಮುಂದಿನ ವಿಡಿಯೋ ಜೊತೆಲಿ ಸಿಗ್ತೀನಿ. ಮತ್ತು ನನ್ನ ಮಗ ಬಿಗ್ ಬಾಸ್ ನೋಡಬೇಕಂತೆ ಅರ್ಜೆಂಟ್ ಮಾಡ್ತಾ ಇದ್ದಾನೆ ಅವನು.
ಇವಾಗ ಇಡೀ ದಿನ ಎಲ್ಲ ಹೇಗಾಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಮುಂದಿನ ವಿಡಿಯೋ ಜೊತೆಲೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಕೂಡ take care, bye, good night, love you all.